ಇದೀಗ ವೇದಿಕೆಯತ್ತ ಮಾನ್ಯರನ್ನ ಪರೇಡ್ ಕಮಾಂಡರ್ ಶಶಿಕುಮಾರ್ ಅವರು, ಸಾರಥಿ ವೆಂಕಟೇಶ್ ಅವರು ಕರೆ ತರ್ತಾ ಇದ್ದಾರೆ.
ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವೊಂದೇ, ಸಾವಿರ ನದಿಗಳು ಹೀಗೆ ಹರಿಯಲು ಕೂಡುವ ಕಡಲೊಂದೇ ಎನ್ನುವ ಕವಿವಾಣಿಯಂತೆ ನಮ್ಮೆಲ್ಲರಲ್ಲಿ ವೇಷ ಬೇರೆ ಭಾಷೆ ಬೇರೆ ಆಗಿದ್ದರೂ ನಮ್ಮೆಲ್ಲರಲ್ಲಿ ಒಂದೇ ಮಂತ್ರ, ಅದು ವಂದೇ ಮಾತರಂ. ನಮ್ಮ ಹೆಮ್ಮೆಯ ಭಾರತೀಯ ತತ್ವ, ನಾವೆಲ್ಲರೂ ಭಾರತೀಯರು ಎನ್ನುವ ತತ್ವ.
ಭಾರತವನ್ನು ಸಾರ್ವಭೌಮ, ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಘೋಷಿಸಿದಂತಹ ಶುಭ ದಿನದಂದು ಇಂದಿನ ಧ್ವಜಾರೋಹಣವನ್ನು ನೆರವೇರಿಸಿ ಮಾನ್ಯರು ಎಲ್ಲ ಪಡೆಗಳನ್ನು ವೀಕ್ಷಿಸಿ ಅವರಿಗೆಲ್ಲ ಗೌರವ ಅಭಿವೃದ್ಧಿಯನ್ನು ನೀಡಿ ಶುಭ ಹಾರೈಸಿ ಇದೀಗ ಮಾನ್ಯರನ್ನ ವೇದಿಕೆಯತ್ತ ಕರೆತರ್ತಾ ಇದ್ದಾರೆ. ಪರೇಡ್ ಕಮಾಂಡರ್ ಶಶಿಕುಮಾರ್ ಅವರು, ಸಾರಥಿ ವೆಂಕಟೇಶ್ ಅವರು. ಇಂದು ಎಲ್ಲೆಲ್ಲೂ ತ್ರಿವರ್ಣ ಧ್ವಜದ ವೈಭವ, ಭಾರತಾಂಬೆಗೆ ನಮಿಸುವ ಶುಭ ದಿನ. ಪಥಸಂಚಲನಕ್ಕಾಗಿ ಮುಖ್ಯ ಅತಿಥಿಗಳ ಅನುಮತಿಯನ್ನು ಪಡೆದು ಎಲ್ಲ ಪಡೆಗಳನ್ನು ಸಜ್ಜುಗೊಳಿಸಿ ಆದೇಶವನ್ನು ನೀಡಲಿಕ್ಕೆ ಪರೇಡ್ ಕಮಾಂಡರ್ ಶಶಿಕುಮಾರ್ ಅವರು ತಮ್ಮ ಸ್ವಸ್ಥಾನಕ್ಕೆ ತೆರಳ್ತಾ ಇದ್ದಾರೆ. ಎಲ್ಲ ಪಡೆಗಳ ನೇತೃತ್ವವನ್ನು ಪರೇಡ್ ಕಮಾಂಡರ್ ಶಶಿಕುಮಾರ್ ಅವರು ವಹಿಸಿಕೊಂಡು 76ನೇ ಗಣರಾಜ್ಯೋತ್ಸವಕ್ಕಾಗಿ ಶುಭ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವವನ್ನು ನೀಡಿ ಸಲ್ಲಿಸಲಿಕ್ಕೆ ಎಲ್ಲ ಪಡೆಗಳ ಮುಂಚೂಣಿಯಲ್ಲಿ ನಿಂತು ಕರೆತರ್ತಾ ಇದ್ದಾರೆ.
ಒಟ್ಟು 10 ಪಡೆಗಳ ಅತ್ಯಂತ ಶಿಸ್ತುಬದ್ಧ ಆಕರ್ಷಕ ಪಥಸಂಚಲನವನ್ನ ತಮ್ಮದೇ ಮುಂದಾಳತ್ವದಲ್ಲಿ ಮಾರ್ಗದರ್ಶನದಲ್ಲಿ ಅವಿರತ ಶ್ರಮಿಸಿ ಇದೀಗ ಮಾನ್ಯ ಪೆರೇಡ್ ಕಮಾಂಡರ್ ಶಶಿಕುಮಾರ್ ಅವರು ಅತ್ಯಂತ ಶಿಸ್ತಾಗಿ ಹೆಜ್ಜೆಯನ್ನು ಹಾಕ್ತಾ ಪಥಸಂಚಲನವನ್ನು ಪ್ರಾರಂಭಗೊಳಿಸಿದ್ದಾರೆ. ಇದಾಗಿದೆ 76ನೇ ಗಣರಾಜ್ಯ ದಿನದ ಸಂಭ್ರಮದ ಕ್ಷಣಗಳು.
ಸಮಾಜದ ಉನ್ನತಿಗಾಗಿ ಬಾಳುವ ಹಕ್ಕನ್ನು ನೀಡಿದ ಸಂವಿಧಾನವನ್ನ ಗೌರವಿಸೋಣ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಆಶಯವನ್ನ ನೆನಪಿಸಿಕೊಳ್ಳೋಣ. ರಾಷ್ಟ್ರ ನಾಯಕರ ತ್ಯಾಗ, ಬಲಿದಾನ, ಹೋರಾಟವನ್ನ ಈ ದಿನ ಸ್ಮರಣೆಯನ್ನ ಮಾಡೋಣ. ದೇಶದ ಏಕತೆ.